ಸಾಮಾನ್ಯವಾಗಿ ಚಕ್ರಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ಜನರು ಏನು ಅನ್ಕೊಳ್ತಾರೆ, ಬೆನ್ನಿನಲ್ಲಿ ಫ್ಲೆಕ್ಸಿಬಿಲಿಟಿ ಇದ್ದರೆ ಸಾಕು, ನಾವು ಚಕ್ರಾಸನವನ್ನು ಅಭ್ಯಾಸ ಮಾಡ್ಬೋದು ಅಂತೇಳಿ. ಆದರೆ ಅದು ತಪ್ಪು. ಯಾಕಂದರೆ ಬೆನ್ನಿನಲ್ಲಿ ಫ್ಲೆಕ್ಸಿಬಿಲಿಟಿ ಬೇಕೇ ಬೇಕು, ಅದರ ಜೊತೆಗೆ ಭುಜಗಳಲ್ಲಿ ಫ್ಲೆಕ್ಸಿಬಿಲಿಟಿ ಹಾಗೂ ನಿಮ್ಮ ಕೈಗಳಲ್ಲಿ ಶಕ್ತಿ ಇದ್ದರೆ ಮಾತ್ರ ನಿಮ್ಮ ದೇಹವನ್ನು ನೆಲದಿಂದ ಮೇಲೆ ಎತ್ತಲಿಕ್ಕೆ ಸಾಧ್ಯ. ಇಲ್ಲದಂದರೆ ನೆಲದಿಂದ ಅರ್ಧ ನಿಮ್ಮ ಬೆನ್ನು ಮೇಲೆ ಹೋಗ್ಬೋದು ಹೊರತು ನಿಮ್ಮ ಭುಜಗಳು ಕಂಪ್ಲೀಟ್ ಆಗಿ ಓಪನ್ ಆಗಲ್ಲ. ಸೊ ನಾವು ಇವತ್ತು ಈ ವಿಡಿಯೋದಲ್ಲಿ 6 ವ್ಯಾಯಾಮಗಳನ್ನು ಅಭ್ಯಾಸ ಮಾಡ್ತಾ ಇದ್ದೇವೆ. ಅದರಲ್ಲಿ ಕೆಲವೊಂದು ಪೂರ್ವ ಸಿದ್ಧತಾ ಆಸನಗಳು ನಮ್ಮ ಬೆನ್ನಿಗೋಸ್ಕರ, 2 ಆಸನಗಳನ್ನು ಅಭ್ಯಾಸ ಮಾಡ್ತಿರೋದು ನಾವು ನಮ್ಮ ಭುಜಗಳಲ್ಲಿ ಫ್ಲೆಕ್ಸಿಬಿಲಿಟಿ ಹಾಗೂ ನಮ್ಮ ಕೈಗಳಲ್ಲಿ ಶಕ್ತಿಯನ್ನ ಜಾಸ್ತಿ ಮಾಡಲಿಕ್ಕೆ. ಇದನ್ನ ನೀವು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ನೀವು ಚಕ್ರಾಸನವನ್ನ ಸುಲಭವಾಗಿ ಅಭ್ಯಾಸ ಮಾಡ್ಬೋದು. ಆದ್ರೆ ನೀವು ರೆಗ್ಯುಲರ್ ಆಗಿ ನೀವು ಮಾಡುವಂತ ವಾರ್ಮ್ ಅಪ್ ಅನ್ನ ಮಾಡ್ಕೊಳ್ಳಿ. ಸೂರ್ಯ ನಮಸ್ಕಾರ ನಿಮ್ಗೆ ಅಭ್ಯಾಸ ಮಾಡ್ಲಿಕ್ಕೆ ಬಂದ್ರೆ ಅದನ್ನ ಒಂದು 10 ಸಲ ಅಭ್ಯಾಸ ಮಾಡಿಕೊಂಡು ಈ ಆಸನಗಳ ಕಡೆ ನೀವು ಗಮನ ಕೊಡಿ. ಈಗ ನಾವು ಶುರು ಮಾಡೋಣ. ಮೊದಲನೇದಾಗಿ ಬೆನ್ನಿಗೆ ಬೇಸಿಕ್ ಅಂದರೆ ನಾವು ಸಾಧಾರಣವಾಗಿ ಕೊಡಲೇಬೇಕಾದಂಥ ಒಂದು ಸ್ಟ್ರೆಚ್, ಮರ್ಜರಿ ಆಸನ ಮತ್ತು ಬಿತ್ತಿಲಾಸನ. ಎರಡು ಕಾಲ್ಗಳ ಮಧ್ಯೆ ಒಂದು ಕೈಯಷ್ಟು ಡಿಸ್ಟೆನ್ಸ್ ಇಟ್ಕೊಂಡು, ಇಲ್ಲಿಂದ ಒಂದು ಕೈ ಪ್ಲಸ್ ಒಂದು ಅಂಗೈಯಷ್ಟು ಡಿಸ್ಟೆನ್ಸನ್ನು ಇಟ್ಕೊಂಡು ನಮ್ಮ ಬೆನ್ನನ್ನು ನಾವು 5 ಸಲ ಸ್ಟ್ರೆಚ್ ಮಾಡೋಣ. ಉಸಿರನ್ನ ಒಳಗೆ ತಗೊಳ್ತಾ ಬೆನ್ನೊಳಗೆ, ಉಸಿರನ್ನ ಹೊರಗೆ ಬಿಡ್ತಾ ಬೆನ್ನನ್ನು ರೌಂಡ್ ಮಾಡಬೇಕು. ಉಸಿರನ್ನು ತಗೊಳ್ತಾ ಮೇಲೆ ನೋಡಿ, ಉಸಿರನ್ನು ಹೊರಗೆ ಬಿಡ್ತಾ ರೌಂಡ್ ಮಾಡ್ಕೊಳ್ಬೇಕು. 3, 4, 5. ಇದಾದಮೇಲೆ ನೀವು ಹೊಟ್ಟೆ ಮೇಲೆ ಈ ಥರ ಮಲ್ಕೊಂಡು ಕೈಗಳನ್ನು ಈ ಥರ ಪಕ್ಕಕ್ಕೆ ಇಟ್ಕೊಳ್ಳಿ. ಇದು ಶಲಭಾಸನ ಥರನೇ ಒಂದು ವೇರಿಯೇಷನ್ ಅನ್ಬೋದು, ನಾವು ಸೂಪರ್ ಮ್ಯಾನ್ ಥರ. ಇಲ್ಲಿ ಉಸಿರನ್ನು ಒಳಗೆ ತಗೊಳ್ತಾ ನೀವು ಕಾಲನ್ನು ಈ ಥರ ಮೇಲೆ ಎತ್ತಬೇಕು. ಕಾಲನ್ನು ಮೇಲೆ ಎತ್ತೋ ಸಂದರ್ಭದಲ್ಲಿ ಮಂಡಿಗಳು ಬೆಂಡಾಗಬಾರ್ದು. ಮಂಡಿಗಳು ಬೆಂಡಾದರೆ ನಿಮ್ಮ ಬ್ಯಾಕಲ್ಲಿ, ನಿಮ್ಮ ಸ್ಪೈನಲ್ಲಿ ಯಾವುದೇ ರೀತಿ ಸ್ಟ್ರೆಚನ್ನು ನೀವು ಅನುಭವಿಸಲ್ಲ. ಉಸಿರನ್ನು ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ನಿಮ್ಮ ಮೇಲ್ಭಾಗ ಹೇಗಿರಬೇಕು ಶರೀರದ ಅಂತ ಹೇಳಿದರೆ, ನಿಮ್ಮ ಅಪ್ಪರ್ ಬಾಡಿ ಈ ಥರ ಆದಷ್ಟು ಮೇಲೆ ಸ್ಟ್ರೆಚ್ ಮಾಡಬೇಕು. ಇಲ್ಲಿ ಭುಜಗಳನ್ನು ಕೂಡ ಆದಷ್ಟು ನೀವು ಹೊರಗೆ ಓಪನ್ ಮಾಡಬೇಕು. ಈಗ ಒಟ್ಟಿಗೆ ಮಾಡೋಣ. ಉಸಿರನ್ನು ಒಳಗೆ ತಗೊಳ್ತಾ ಮೇಲೆ, ಹೊರಗೆ ಬಿಡ್ತಾ ಕೆಳಗೆ. 2, ಎಕ್ಸ್ಹೇಲ್. ಉಸಿರನ್ನು ಒಳಗೆ ತಗೊಳ್ತಾ ಮೇಲೆ, 3, ಎಕ್ಸ್ಹೇಲ್ ಮಾಡ್ತಾ ಕೆಳಗೆ. ಇನ್ಹೇಲ್ ಮಾಡ್ತಾ ಮೇಲೆ, 4, ಎಕ್ಸ್ಹೇಲ್ ಮಾಡ್ತಾ ಕೆಳಗೆ. ಇನ್ಹೇಲ್ ಮಾಡ್ತಾ 5, ಮೇಲೆ, ಎಕ್ಸ್ಹೇಲ್ ಮಾಡ್ತಾ ಕೆಳಗೆ.
ಮುಂದಕ್ಕೆ ನಾವು ಧನುರಾಸನವನ್ನು ಅಭ್ಯಾಸ ಮಾಡೋಣ. ಧನುರಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ನೀವು ಕಾಲುಗಳನ್ನು ಈ ಥರ ಬೆಂಡ್ ಮಾಡ್ಕೊಳ್ಬೇಕು. ಎರಡು ಕೈಗಳಿಂದ ನಿಮ್ಮ ಕಾಲನ್ನು ಈ ಥರ ಹಿಡ್ಕೊಳ್ಳಿ. ಭುಜಗಳನ್ನು ಹೊರಮುಖವಾಗಿಟ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ನಿಮ್ಮ ದೇಹದ ಮೇಲ್ಭಾಗ ಹಾಗೂ ನಿಮ್ಮ ಥೈಸನ್ನು ನೆಲಕ್ಕಿಂತ ಮೇಲೆ ಈ ಥರ ಲಿಫ್ಟ್ ಮಾಡಬೇಕು. ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸ್ಹೇಲ್ ಮಾಡ್ತಾ ಮೆಲ್ಲೆ ಕೆಳಗೆ ಬನ್ನಿ. ಇನ್ಹೇಲ್ ಮಾಡ್ತಾ ಮತ್ತೊಮ್ಮೆ ಮೇಲೆ, ಎಕ್ಸ್ಹೇಲ್ ಮಾಡ್ತಾ ಕೆಳಗೆ ಬನ್ನಿ. 3, 4, ಕೊನೆಯದಾಗಿ 5. 5 ಸಲ ಅಭ್ಯಾಸ ಮಾಡಿದ ಮೇಲೆ ನೀವು ಕಾಲುಗಳನ್ನು ಈ ಥರ ರಿಲ್ಯಾಕ್ಸ್ ಮಾಡಿಕೊಂಡು ಕೈಯನ್ನು ಎದೆ ಪಕ್ಕಕ್ಕಿಟ್ಟು ನೀವು ಚೈಲ್ಡ್ ಪಾಶ್ಚರಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಬಾಲಾಸನದಲ್ಲಿ ಬೆನ್ನನ್ನು ಸ್ವಲ್ಪ ನೀವು ವಿರುದ್ಧ ದಿಕ್ಕಿನಲ್ಲಿ ಸ್ಟ್ರೆಚ್ ಕೊಟ್ಟು ನೀವು ಬೆನ್ನನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಬೋದು. ಇಲ್ಲಿಂದ ನಮ್ಮ ನಾಲ್ಕನೇ ವ್ಯಾಯಾಮ, ನಮ್ಮ ನಾಲ್ಕನೇ ವಾರ್ಮ್ ಅಪ್ ಅಂತ ಹೇಳಿದರೆ ಭುಜಂಗಾಸನ ಮತ್ತು ಪರ್ವತಾಸನ. ಬೆನ್ನಿಗೆ ಸ್ವಲ್ಪ ಚೆನ್ನಾಗಿ ಸ್ಟ್ರೆಚ್ ಕೊಡುತ್ತೆ, ನಿಮ್ಮ ಶೋಲ್ಡರ್ಸ್ಗಳನ್ನು ಚೆನ್ನಾಗಿ ಓಪನ್ ಮಾಡುತ್ತೆ. ಮೊದಲೇದಾಗಿ ನೀವು ಈ ಥರ ನೆಲದ ಮೇಲೆ ಮಲ್ಕೊಳ್ಳಿ. ಕೈಗಳನ್ನು ಈ ಥರ ಎದೆ ಪಕ್ಕಕ್ಕೆ ಇಟ್ಕೊಂಡು ಉಸಿರನ್ನು ಒಳಗೆ ತಗೊಳ್ತಾ ಎದೆನ ಮೇಲೆ ತಗೊಂಡು ಬರಬೇಕು. ಎಕ್ಸೇಲ್ ಮಾಡ್ತಾ ನೀವು ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಕಾಲುಗಳನ್ನು ಒಳಮುಖವಾಗಿಟ್ಕೊಂಡು ಪರ್ವತಾಸನಕ್ಕೆ ಬರಬೇಕು. ಪರ್ವತಾಸನದಲ್ಲಿ ಬೆನ್ನನ್ನು ಚೆನ್ನಾಗಿ ಸ್ಟ್ರೆಚ್ ಮಾಡ್ಕೊಳ್ಳಿ, ಭುಜಗಳನ್ನು ಚೆನ್ನಾಗಿ ಸ್ಟ್ರೆಚ್ ಮಾಡ್ಕೊಳ್ಳಿ. ಪರ್ವತಾಸನದಿಂದ ಮತ್ತೊಮ್ಮೆ ನಾವು ಭುಜಂಗಾಸನಕ್ಕೆ ಹೋಗೋಣ. ಇದನ್ನು ನಾವು 5 ಸಲ ಪ್ರಾಕ್ಟೀಸ್ ಮಾಡಬೇಕು. 2, 3, 4, 5. ಇಷ್ಟಾದ ಮೇಲೆ ನೀವು ವಜ್ರಾಸನಕ್ಕೆ ಬಂದು ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಳಿ. ಈಗ ಇಷ್ಟೊತ್ತು ನಾವು ಅಭ್ಯಾಸ ಮಾಡಿದ್ದು ನಮ್ಮ ಬೆನ್ನಿಗೋಸ್ಕರ, ಬೆನ್ನಲ್ಲಿ ಫ್ಲೆಕ್ಸಿಬಿಲಿಟಿಯನ್ನು ಉಂಟು ಮಾಡೋಕ್ಕೋಸ್ಕರ. ಅದರ ಜೊತೆಗೆ ಕೆಲವೊಂದು ಆಸನಗಳಲ್ಲಿ ನೀವು ಭುಜಗಳನ್ನು ಸಹ ಓಪನ್ ಮಾಡಿರ್ತೀರ, ಭುಜಗಳನ್ನು ಸ್ವಲ್ಪ ಸ್ಟ್ರೆಚ್ ಕೊಟ್ಟಿರ್ತೀರ. ನಾವು ಮುಂದೆ ಮಾಡೋ ಎರಡು ಅಭ್ಯಾಸಗಳಲ್ಲಿ ಒಂದು ನಮ್ಮ ಕೈಗಳನ್ನು ಶಕ್ತಿ ಕೊಡುತ್ತೆ. ನಮ್ಮ ಕೈಗಳಲ್ಲಿ ಶಕ್ತಿ ಇಲ್ಲ ಅಂತ ಹೇಳಿದರೆ ನೀವು ನಿಮ್ಮ ದೇಹವನ್ನು ಮೇಲೆತ್ತಲಿಕ್ಕೆ ತುಂಬಾ ಕಷ್ಟ. ಸೊ ಹಾಗಾಗಿ ನಾವು ಅಷ್ಟಾಂಗ ನಮಸ್ಕಾರವನ್ನು ಅಭ್ಯಾಸ ಮಾಡ್ಬೋದು.
ಕಾಲುಗಳನ್ನು ಹಿಂದೆ ತಗೊಂಡು ಹೋಗಿ, ನಿಮ್ಮ ರಿಸ್ಟ್ ಹಾಗೂ ನಿಮ್ಮ ಭುಜ ಒಂದೇ ಲೈನಲ್ಲಿರಲಿ. ಮಂಡಿಗಳನ್ನು ಕೆಳಗಿಟ್ಟು ನೀವು ನಿಮ್ಮ ಎದೆ ಭಾಗವನ್ನು ಎರಡು ಕೈಗಳ ಮಧ್ಯೆ ಕೆಳಗಿಡಬೇಕು. ಎಕ್ಸ್ಹೇಲ್ ಮಾಡ್ತಾ ಕೆಳಗೆ, ಇನ್ಹೇಲ್ ಮಾಡ್ತಾ ಮೇಲೆ. ಎಕ್ಸ್ಹೇಲ್ ಮಾಡ್ತಾ ಕೆಳಗೆ, ಇನ್ಹೇಲ್ ಮಾಡ್ತಾ ಮೇಲೆ. ನಿಮಗೆ ಈ ಅಭ್ಯಾಸ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾದೆ ಅಂತ ಹೇಳಿದರೆ ನೀವು ಈ ಥರ ಮಾಡ್ಕೊಳ್ಳಿ. ಎಕ್ಸ್ಹೇಲ್ ಮಾಡ್ತಾ, ಅಂದರೆ ಉಸಿರನ್ನು ಹೊರಗೆ ಬಿಡ್ತಾ ತುಂಬ ನಿಧಾನವಾಗಿ ನೀವು ಕೈಗಳನ್ನು ಬೆಂಡ್ ಮಾಡ್ತಾ ಮಾಡ್ತಾ ನಿಮ್ಮ ಎದೆಯನ್ನು ನೆಲದ ಮೇಲೆ ಇಡಬೇಕು. ಮತ್ತೊಮ್ಮೆ. ಎಷ್ಟು ನಿಧಾನವಾಗಿ ನೀವು ಅಭ್ಯಾಸ ಮಾಡ್ತೀರಾ ಅಷ್ಟು ನಿಧಾನವಾಗಿ ಅಭ್ಯಾಸ ಮಾಡಿದರೆ ನಿಮ್ಮ ಕೈಗಳನ್ನು ನೀವು ಸ್ಟ್ರಾಂಗ್ ಮಾಡ್ತಾ ಹೋಗ್ಬೋದು. ಕೊನೆಯದಾಗಿ ಈ ಅಭ್ಯಾಸವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಆರ್ಮ್ ಸ್ಟ್ರೆಂತ್, ನಿಮ್ಮ ಕೈಗಳಿರೋ ಶಕ್ತಿ ಜಾಸ್ತಿ ಆಗುತ್ತೆ. ಈಗ ಕೈಗಳಲ್ಲಿ ಶಕ್ತಿ ಜಾಸ್ತಿ ಆದರೂ ನಿಮ್ಮ ಭುಜಗಳನ್ನು ನೀವು ಫ್ಲೆಕ್ಸಿಬಿಲಿಟಿ ಮಾಡ್ಕೊಳ್ಬೇಕು. ನಿಮ್ಮ ಭುಜಗಳು ಫ್ಲೆಕ್ಸಿಬಲ್ ಆಗಿಲ್ಲ ಅಂತ ಹೇಳಿದರೆ ನೀವು ನಿಮ್ಮ ಬಾಡಿಯನ್ನು ರೊಟೇಟ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಚಕ್ರಾಸನದಲ್ಲಿ ನಿಮ್ಮ ಕೈಗಳು ಹಿಮ್ಮುಖವಾಗಿರುತ್ತೆ, ಹಾಗೆ ನಿಮ್ಮ ಭುಜಗಳಲ್ಲಿ ಫ್ಲೆಕ್ಸಿಬಿಲಿಟಿ ಇದ್ದರೆ ಮಾತ್ರ ನೀವು ಸರಾಗವಾಗಿ ಮೇಲೆ ಹೋಗಿ ಒಂದು ಚಕ್ರದ ಆಕಾರದಲ್ಲಿ ನೀವು ನಿಲ್ಬೋದು. ಅದಕ್ಕೋಸ್ಕರ ನಾವು ನೆಕ್ಸ್ಟ್ ಪಾಶ್ಚರ್ ಮಾಡ್ತಿರೋದು ನಮ್ಮ ಭುಜಗಳ ಫ್ಲೆಕ್ಸಿಬಿಲಿಟಿಗೋಸ್ಕರ. ಎರಡು ಕಾಲುಗಳನ್ನು ಬೆಂಡ್ ಮಾಡಿಕೊಂಡು ಕೈಯನ್ನು ಒಳಮುಖವಾಗಿ ಇಟ್ಕೊಳ್ಳಿ, ಭುಜಗಳನ್ನು ಹೊರಮುಖವಾಗಿ ಇಟ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ಳೋ ಸಂದರ್ಭದಲ್ಲಿ ನೀವು ನಿಮ್ಮ ಬೆನ್ನನ್ನು ಮೇಲೆ ತಗೊಂಡು ಹೋಗಬೇಕು. ಉಸಿರನ್ನು ಹೊರಗೆ ಬಿಡ್ತಾ ಕೆಳಕ್ಕೆ ಬರಬೇಕು. ಈ ಅಭ್ಯಾಸವನ್ನು 5 ಸಲ ಪ್ರಾಕ್ಟೀಸ್ ಮಾಡೋಣ. ಆದಷ್ಟು ನೀವು ಬಾಡಿಯನ್ನು ಮೇಲೆ ತಗೊಂಡು ಹೋಗಲಿಕ್ಕೆ ನೀವು ಟ್ರೈ ಮಾಡಿ. ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸ್ಹೇಲ್ ಮಾಡ್ತಾ ಕೆಳಗಡೆ. ಇನ್ಹೇಲ್. ಈ ಆಸನವನ್ನು ಪೂರ್ವೋತ್ತಾನಾಸನ ಅಂತ ಕರೀತಾರೆ, ಅಪ್ವರ್ಡ್ ಪ್ಲ್ಯಾಂಕ್ ಪಾಶ್ಚರ್ ಅಂತಲೂ ಕರೀತಾರೆ. ಶೋಲ್ಡರ್ಸ್ನ ಸ್ಟ್ರೆಂಥನ್ ಮಾಡಲಿಕ್ಕೆ ಮತ್ತು ಅದಕ್ಕೆ ಫ್ಲೆಕ್ಸಿಬಲ್ ಮಾಡಲಿಕ್ಕೆ ಈ ಪಾಶ್ಚರ್ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ನಾವು ಎಲ್ಲ ಆಸನಗಳನ್ನು, ಮೂವ್ಮೆಂಟ್ಸ್ಗಳನ್ನು 5ರಿಂದ 6 ಸಲ ಅಭ್ಯಾಸ ಮಾಡಿದ್ದೇವೆ. ಸೊ ಹೀಗೆ ಅಭ್ಯಾಸ ಮಾಡಿ ನಿಮ್ಮಲ್ಲಿ ಸಾಮರ್ಥ್ಯ ಇದೆ ಅಂತ ಹೇಳಿದರೆ ನೀವು ಚೆನ್ನಾಗಿ ಚಕ್ರಾಸನವನ್ನು ಅಭ್ಯಾಸ ಮಾಡ್ಬೋದು. ಚಕ್ರಾಸನವನ್ನು ಹೇಗೆ ಅಭ್ಯಾಸ ಮಾಡ್ಬೋದು ಅಂದರೆ, ಎರಡು ಮಂಡಿಗಳನ್ನು ಬೆಂಡ್ ಮಾಡಿಕೊಂಡು ಈ ಥರ ನೀವು ಬೆನ್ನಿನ ಮೇಲೆ ಮಲ್ಕೊಳ್ಬೇಕು. ನಿಮ್ಮ ಮಂಡಿಗಳು ಹಾಗೂ ನಿಮ್ಮ ಹೆಮ್ಮಡಿ ಒಂದೇ ಲೈನಲ್ಲಿರಲಿ.
ನಿಮ್ಮೆರಡು ಅಂಗೈಗಳನ್ನು ಒಳಮುಖವಾಗಿಟ್ಕೊಂಡು ಉಸಿರನ್ನು ಒಳಗೆ ತಗೊಳ್ತಾ ಮೊದಲಿಗೆ ನೀವು ನಿಮ್ಮ ಬೆನ್ನಿನ ಭಾಗವನ್ನು ಮೇಲೆ ತಗೊಂಡು ಹೋಗಬೇಕು. ನಿಮ್ಮ ಕೈಯಲ್ಲಿರುವ ಶಕ್ತಿಯ ಸಾಮರ್ಥ್ಯದ ಮೇಲೆ ನೀವು ನೆಲವನ್ನು ಪುಷ್ ಮಾಡ್ತಾ ದೇಹದ ಮೇಲ್ಭಾಗವನ್ನು ಮೇಲೆತ್ತಾ ಹೋಗಬೇಕು. ಬೆನ್ನನ್ನು ಚೆನ್ನಾಗಿ ಸ್ಟ್ರೆಚ್ ಮಾಡಿ ಕೈಗಳನ್ನು ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ. ಇಲ್ಲಿ ಹೋಲ್ಡ್ ಮಾಡಿ ಆದಮೇಲೆ ಕೆಳಗೆ ಬರಬೇಕು ಅನ್ಸಿದ್ರೆ ಮೊದಲೇದಾಗಿ ನಿಮ್ಮ ತಲೆ ಭಾಗವನ್ನು ಕೆಳಗಿಡಬೇಕು, ಮತ್ತೆ ನಿಮ್ಮ ಬೆನ್ನಿನ ಭಾಗವನ್ನು ಕೆಳಗಿಡಬೇಕು. ಇಷ್ಟಾದ್ಮೇಲೆ ನಿಮ್ಮ ಮಂಡಿಯನ್ನ ಎದೆ ಹತ್ರ ತಗೊಂಡು ಬಂದು ಎರಡು ಕೈಗಳನ್ನು ಈ ಥರ ಟೈಟಾಗಿ ಇಟ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಬೆನ್ನಿಗೆ ವಿರುದ್ಧ ದಿಕ್ಕಿನಲ್ಲಿ ಸ್ವಲ್ಪ ಸ್ಟ್ರೆಚ್ ಬೀಳುತ್ತೆ. ಸೊ ಹಾಗಾಗಿ ನಿಮ್ಮ ಬೆನ್ನಿಗೆ ಆರಾಮಂತ ಅನಿಸ್ಬೋದು. ಇಲ್ಲಿಂದ ಸ್ವಲ್ಪ ಮೇಲೆ ಕೆಳಗೆ ಈ ಥರ ರೋಲ್ ಮಾಡ್ಕೊಳ್ಳಿ. ನೀವು ಇದನ್ನು ಒಂದ್ಸಲ ಅಭ್ಯಾಸ ಮಾಡಿ ಚಕ್ರಾಸನ ಮಾಡ್ಲಿಕ್ಕೆ ಆಗದಿದ್ರೆ ನಿಮಗೆ ಚಕ್ರಾಸನ ಮಾಡೋಕ್ಕೆ ಯಾವತ್ತೂ ಆಗೋದಿಲ್ಲ ಅಂತ ಅರ್ಥ ಅಲ್ಲ, ಇವತ್ತಿಗೆ ನಿಮ್ಮ ಬಾಡಿ ಅದಕ್ಕೆ ತಯಾರಾಗಿಲ್ಲ ಅಂತ ಅರ್ಥ. ಹಾಗಾಗಿ ನೀವು ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಇರಿ. ನೀಟಾಗಿ ನಿಮಗೆ ಬಾಡಿಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ಮಾತ್ರ ನೀವು ಪುಷ್ ಮಾಡ್ತಾ ಹೋಗಿ, ಖಂಡಿತ ನೀವು ಚಕ್ರಾಸನವನ್ನು ಒಂದಿನ ಅಚೀವ್ ಮಾಡ್ಬೋದು. ಹಾಗೆ ನಿಮಗೆ ವಿಡಿಯೋದಲ್ಲಿ ಯಾವುದಾದ್ರೂ ಡೌಟ್ ಇದ್ದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋಕ್ಕೆ ಮರಿಬೇಡಿ. Thank you so much.